ಇವ ಚಟ್ಲಿ ಚಟ್ಲಿ ಮಾಡೋಣಲ್ಲ, ಅದೇ ಟೈಪ್ ಮಾಡುದು.
ತಮ್ಮ, ನೀ ಚಟ್ಲಿ ಹೆಂಗೆ ಮಾಡೋದು
ಇವತ್ತೇ ಚಟ್ನಿ ತಗೊಂಬಂದೆ.
ಚಟ್ಲಿ ಹ್ಯಾಂಗೆ ಮಾಡುದು?
ತಮ್ಮ?
ಹ್ಮ್
ನೀ ಚಟ್ಲಿ ಹೆಂಗೆ ಮಾಡ
ಸುಮ್ಮನಿರಕ್ಕ.
ಹೇಳದಮ್ಮ, ಎಷ್ಟಾಯ್ತು ಮಾಡಲಿಕ್ಕೆ?
ಚಟ್ಲಿ ಯಾವ ಥರ ಮಾಡುದು ಅಂದ್ರೆ ಚಟ್ಲಿ ಹಾಂ ತೆಗೆದು ಬೇಸಿನ ಹಾಕೊಂಡು
ಚಟ್ಲಿನ ಐಸ್ ಆದ ಚಟ್ಲಿನ ತೆಗ್ದು ಬಿಸಿನೀರು ಹಾಕ್ದೆ ಸೋಲಾರ್ದು.
ನೀನು ಹೇಳ್ದಂಗೆ ಮಾಡಿದೆ, ಬಿಸಿನೀರು ಹಾಕಿದೆ.
ಮತ್ತೆ ಸೋಲಾರ್ ಬಿಸಿನೀರು ಹಾಕಿದೆ.
ನೀರು ಹಾಕ ಬಂದೆ ಬಾತ್ರೂಮ್ ಹೋಗಿ.
ನಾ ಒಂದಿನ ಹಾಗೆ ಮಾಡಿದ್ದೆ, ಚಿಕನ್ ಐಸ್ ಆಗಿದ್ದಂತ ಬಿಸಿ.
ಬಿಸಿನೀರು ಹಾಕ್ದೆ, ಆಮೇಲೆ ಐದು ಸಲ ತಣ್ಣೀರು ತೊಳೆದೆ.
ಇಲ್ಲ, ಬಿಸಿನೀರಲ್ಲ, ಬೇಸಿನ ಹಾಕ ಒಂದೊಂದೇ ಚಟ್ಲಿ ತಾವುಕಂತದ ತಣ್ಣೀರು ಬಿಟ್ಕೊಂಡು.
ಕಡಿ ಗಟ್ ಏನ್ ನೀ ಯಾಕ ವಿಡಿಯೋ ಮಾಡಕ?
ನೀವು ಆಮೇಲೆ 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 ಹೇಳ.
ನಾನು ಹೇಳುವ ಅವ ಹಂಗೆ ಬಿಡಿಸ್ದ.
ನಂಗೆ ಕಡೆಗೆ
ಆಮೇಲೆ ಹೇಳ ಮಗ, ಎಂತ ಮಾಡೋದ ಅಣ್ಣ?
ಆಯ್ತು ಮಾಡುವ ಮಾವ ನಂಗೆ ಗೊತ್ತಿದೆಯಾ? ನೋಡಲ್ಲ ಮಗ, ನಾನು ನಾನು ನೋಡಲ್ಲ. ಕಡೆ ತಟ್ಟೆ ತುಂಬ ನೀರು ಹಾಕಿಟ್ಟಿದ್ದ ನಾವು ಹಂಗೆ.
ಎಷ್ಟೊತ್ತು ಬಿಟ್ಟೆ?
ಈಗ ಈಗ ಹೇಳಣ ನೀನು.
ಅದು ಅದರಲ್ಲಿ ಸುಮಾರು ಮೂವತ್ತು ನಿಮಿಷ ಎಡಿ ಅಂತ ಇತ್ತು. ಅರೆ ನಮ್ಮ ಅಮ್ಮ ಅರ್ಜೆಂಟ್ ಚಟ್ನಿ ತಿಂಬು ರೋಸ್ಗೆ ಎರಡೇ ನಿಮಿಷ ಸಾಕು
ಯಾವುದ್ರಲ್ಲಿ?
ಅಯ್ಯಯ್ಯ, ನನ್ ಸುದ್ದಿ ಯಾಕೆ
ಅಂತ. ನಮ್ಮ ಚಿಕ್ಕಿಗೂ ಒಂದು ಬೇಕಿತ್ತು, ಅಕ್ಕಿಗೆ ಸಾಕು ಸಾಕು ಮಗ ಅಂತ.
ಇಲ್ಲಪ್ಪ,
ಚಿಕ್ಕಿ ನೀನು ತಿಂದೆ?
ಚಿಕ್ಕಿ ಮುಖ ತೋರಿಸಿ ಒಂದ್ಸಲ.
ನಾನು ನಾನು ಇಲ್ಲ.
ಚಿಕ್ಕಿ ತಿನ್ಲೇ ಇಲ್ಲ, ಚಿಕ್ಕಿ ತಿನ್ಲಿಲ್ಲ. ಚಿಕ್ಕಿ ಏನಂದ್ರೆ ಬೇಡ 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 ಅಂತ.
ಆ ಟೈಗರ್ ಚಟ್ನಿ ಅಕ್ಕ ಒಳ್ಳೆ ಬೇಬೇಕಿತ್ತ, ಒಳ್ಳೇದಿತ್ತ ಯಾಕ
ಟೈಗರ್ ಅಕ್ಕ ಕೊಡ್ತಲ್ಲ ಮಗ ನಿನಗೆ.
ಅಕ್ಕ ಟೈಗರ್ದು.
ಆಮೇಲೆ ಅಡ್ಗೆ ಮಾಡ್ಕೊಂಬ ಕಲಿತಾನ ಕಾಣೆ.
ನಂಗೆ ಟೈಗರಲ್ಲಿ ಇಷ್ಟು ಸಣ್ಣ ಚಟ್ಲಿ ಇಟ್ಟು ನಾವು.
ಅಯ್ಯ ಟೈಗರ್, ಅದು
ಇಲ್ಲ ಮಗ.
ಟೈಗರ್ ಚಟ್ನಿ ಅದು.
ಚಿಕ್ಕಿ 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 ಹೇಳೋದ್ ಕಾಣ್ಬೇಕು.
ಹ್ಮ್.
ಒಂದು ಟೈಗರ್ ಇತ್ತು ಮಗ, ಚಿಕ್ಕಿ ಕೈ ತೋರ್ಸಂದ್ರೆ ಹಿಡ್ದು ಹೊಡ್ತು,
ಅದು ಆ್ಯಕ್ಚುಲಿ ನಾ ಪಪ್ಪಗೆ ಇಟ್ಟನಾಗಿತ್ತು.
ಮಗ ಸುಮಾರಿಗೆಲ್ಲ ಇದ್ ಮಗ
ಹಿಡ್ದು ಟೈಗರ್ ಅಂದ್ರು.
ಹಾ?
ಇಷ್ಟು ಇಷ್ಟು ಇತ್ತಲ್ಲ ಮಗ, ಇಷ್ಟು ಇತ್ತಲ್ಲ.
ಅದು ಆ್ಯಕ್ಚುಲಿ ಅದು
ಅವ ಕಡೆಗೆ ಇಲ್ಲ ಕಣ್ ಚಟ್ಲಿ ಇದೇ ಸರಿ ಕೇಳ್ತಾವನೆ ಈಗ ಹಿಡ್ದು ಹೊಡ್ಕದ ಟೈಗರ್.
ಅದು ಸುಮಾರ್ಗಿತ್ತು.
ಹಾಂ, ಹೌದಮ್ಮ, ಇದು ದೊಡ್ಡಕ್ಕಿತ್ತು, ನಾ
ದಪ್ಪ ಇತ್ತು.
ಹ್ಞೂ.
ಹೌದು ತೋರ್ಸುದು ಅದು.
ಪಪ್ಪಗಂತ ಇಟ್ಟಂದದು.
ಚಟ್ಲಿ ಹಾಕೊಂಡು ಕೈ ಹೋಗಿ ಮತ್ತೆ ಚಿಕ್ಕಿ ಊಟದ ಕೈ ತಕೊಂಡೋಗಿ.
ಆಮೇಲೆ ನೀ ಚಿಕ್ಕಿ ಮಾಡ್ತಾ ನೀ ಮಾಡಿಲ್ವಾ?
ಚಿಕ್ಕಿ ಮಾಡಿಲ್ಲ, ನೀನು ಮೊಬೈಲ್ ಆಫ್ ಮಾಡಿದ್ರೆ ಚಿಕ್ಕಿ ಮಾಡ್ತಾ ಯಾರು? ನಾಳೆಗೆಲ್ಲ ನಂದು ನನ್ನ ಪೂರ ಮಕ್ಕ.
ಅಯ್ಯೋ ನಿತಿನ್, ಇದ್ರಾಗಿದ್ದೆ.
ಆಮೇಲೆ ಎಲ್ಲ ಹೇಳಿದ್ರು, ಆ ಮಗು ಹತ್ರ ಮ ಆ ಸಣ್ಣ ಮಗು ಹತ್ರ ಆ ಸಣ್ಣ ಮಗು ಕೊಟ್ಟಿಟ್ಟಿರಲ್ಲ ನೀವೆಲ್ಲ ದೊಡ್ಡವರೆಲ್ಲ ಕೂತ್ಕೊಂಡು.
ನನ್ನ ಅಪ್ಪು ಆ ಕಡೆ ಮುಖ ಮುಖ ಅಲ್ಲ. ಈಗ ಹೇಳ ಈಗ ಹೇಳ ಚಿಕನ್ ತರೋದು ಅದೇ ನಮ್ಮನೆ ತೊಳೆದು ಕಬಾಬ್ ಪೌಡ್ರ್ ಹಾಕ ಕಲ್ಸಿ ಎಣ್ಣೆ ಬಿಡುದು
ಫಸ್ಟ್ ಒಂದು ಓವನ್ ತಗೋಬಾ, ಸೂಪರ್.
ಹ್ಮ್ ಓನ್ ತಗೋರ, ಓನ್ ತಗೋಪಮ್ಮ.
ಅಂತ. ಅವ ಯಾವ ಎಂಟು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಡು ತಿಂದದ್ದು
ಅದೇ ಹೇಳ, ಅವನು ಕಾಣ್ಲಿ.
ಅವ ಹೋಯ್ತಲ್ಲ. ಒಂದು ಎಂಟು ಸಾವಿರ ರೂಪಾಯಿ ಕೊಡೋಕಿಂದದ್ದು ನಾಗಪ್ಪನೂ ಇಲ್ಲ ಏ ಚಿಕನ್ ಅವನು ಇಲ್ಲ.
ಅಣ್ಣ.
ವಿಡಿಯೋಕ ನಾವು ಅವನೇ ಅವನೇ ವಿಡಿಯೋ ಪ್ಲೇ ಮಾಡ್ತಿರೋದ.
ಒತ್ತಲೆ ಒತ್ತಲೆ.
ಹಾಕಲ್ಲ ನಮ್ಗೆ ಏನಾಗಬೇಕಾಗುತ್ತೆ.
ಹಾಂ,
ಅವ ಕಂಡ್ರೆ ಅಲ್ಲಿ ರೂಮ್ನಾಗೆ ಇಲ್ಲ ಒಬ್ರು ನಾ ಪತ್ತೆ ಹೋದಿಬ್ರು.
ಹೋಗ್ನಾಗ.
ಎಂಟು ಸಾವಿರ ನಾ ಮನೇಲಿ ಹೇಳಿ ಹೇಳಿ ಸಾಕಾಯ್ತು.
ಆಮೇಲೆ ನೀನೇ ಮಾಡ್ತೀಯಾ?
ಅವನೇ ಮಾಡ್ದೆ, ನಂಗೆ ಒಂದು ಕೊಟ್ಟ. ಮತ್ತೆ ಎದ್ದೇಳು ಅಲ್ಲಿಂದ ಹೋಗು ಊಟ ಮಾಡು ಅಂದ್ರೆ ಕೇಮ್ದಿಲ್ಲ ಅವ. ಉಂಬಕ್ ಹೋಗಂದ್ರೆ ನೀ ಕಡೆಗೆ ಇಲ್ಲಿ ಮಾಡ್ತೇ ಮಾಡ್ತೇ ತಿಂದು ಖಾಲಿ ಮಾಡ್ತಂತಾನ ಅವ್ನು ನನಗೆ.
ಎಷ್ಟು ಚಟ್ಲಿ ಮಾಡಿದ್ದು ಟೋಟಲ್?
ಇದ್ದೊಂದು ಆರು ಏಳು ಚಟ್ಲಿ, ಅದ್ರಾಗ ನಿಮಗೆ ಎರಡು ಮೂರು ಅಂದ್ರೆ ನಾನು ನಾಲ್ಕು ಹಾಕೊಂಡು
ಅಲ್ಲಿಂದ ಹೋಗಕ್ ರೆಡಿ ಇಲ್ಲ, ನಿಮ್ಗೆ ಮಾಡಿಕೊಟ್ರೆ ತಿಂತ್ರ ಅಂತಾನ.
ಹದಿನೈದು ಚಟ್ಲಿ ತಿಂದನ.
ಹ್ಞೂ
ಹದಿನೈದಲ್ಲಿ ಇದೊಂದು ಏಳು ಚಟ್ಲಿಗೆ ನಿಮ್ಗೆ ಎರಡು ಕೊಟ್ಟೆ, ನಾ ಐದು ತಿನ್ನಂಗೆ ಆಯ್ತು. ಚಿಕ್ಕಿಗೆ ಒಂದು ತುಂಡು ಕೊಟ್ಟಲ್ಲ, ನಿಂಗೊಂದು, ಅಕ್ಕಗೊಂದು ಟೈಗರ್ ಇಟ್ಟದೆ.
ಯಾರಿಗೆ ಹೇಳ್ಕೊಟ್ಟಿದೆ? ನಂಗೆ ಒಂದು ಕೊಟ್ಟಿದೆ. ಎರಡಾಯ್ತು. ಚಿಕ್ಕಿ ಕೊಟ್ಟದೆ ಚೆಂಡು ಪಿಡಿ ತುಂಡಲ್ವ?
ಹಾಂ ಐದು.
ನೀ
ಅದು ತುಂಡಾರು ಚಟ್ಲಿ ಬಂತಲ್ಲ ಒಂದು.
ಹ್ಞೂ ಹೌದಪ್ಪ.
ಚಿಕ್ಕಿ ಕೊಟ್ಟಿದ್ದೀನಿ ಮತ್ತೆ ಎಲ್ಲರಿಗೂ ಕೊಟ್ಟಿಯಾ?
ಚೆಂಡು ಬಾರ್ ತುಂಡೆ, ಚೆಂಡು ಬಾರ್ ತುಂಡೆ.
ಬಾಕುಂಟಲ್ಲ.
ಅದು ಬೇಡ ಬೇಡ ಅಂತ ಹಿಡಿ ಹಿಡಿ ಅಂತ ಮತ್ತೆ ನಂಗೆ ಹೊಟ್ಟೆ ತಿಪ್ಪರ, ಮತ್ತೆ ಅದಕ್ಕೆ ಸಣ್ಣ ಚಟ್ಲಿ ಕಂಡು
ಖಾರ ಎಲ್ಲ ಹಚ್ಚಿದ್ ನೀನೇನ?
ಖಾರ ಹಚ್ಚೋದು, ಖಾರ ಹಚ್ಚುತ್ತೆ ಅಂತದು. ಮತ್ತೆ ಅದ್ರಾಗ ಹಿಟ್ಟು ತಂದು ಹಾಕೋದು ಕಬಾಬ್ ಫ್ರೈ.
ಗಬ ಗಬ ಕಲ್ಸ.
ನಮ್ಮ ಈಜಿ ಟೆಕ್ಸ್ ಟ್ರಿಕ್ಸರ್ ಹೇಳ್ತದೆ,
ಅದಲ್ಲ, ಅದು ಕಬಾಬ್ ಮಸಾಲೆ ಹಚ್ಚಿದ್ದ.
ಕಬಾಬ್ ಮಸಾಲ ಹಾಕಂದದ್ದು.
ಅವ ಫ್ರಿಜ್ಜಿಗೆ ಇತ್ತಲ್ಲ ನಿಂಗೆ ಖಾರ ಇಟ್ಟು.
ಖಾರ ಪುಡಿ ನಮ್ಮ ಅಮ್ಮ ಕೆಲಸ ಅದಲ್ಲ, ಉಪ್ಪು ಹಾಕು, ಅದು ಹಾಕು, ಇದು ಹಾಕು, ಅದಕ್ಕೆ ಇದೆಲ್ಲ ಮಾಡು.
ಖಾರ ಪುಡಿ ಕಲ್ಸೋದು ಅದಲ್ಲ ಫ್ರಿಜ್ಜಲ್ಲಿ.
ನಮ್ಮ ಅಮ್ಮ ಯಾವಾಗ ಸುಲಭದ ಹೇಳ್ತದೆ, ಪ್ಯಾಕೆಟ್ ತಕಬ, ಮೆಣಸು ಬಿಲಿ ಬಿಲಿ ಕಲ್ಸು ಹಾಕು ಅಟ್ಟೆ ಮುಗೀತು.
ಅಟ್ಟೆ ಮುಗ್ದೋಯ್ತು.
ನಿಂಗೆ ಈಗ ನೋಟಿಫಿಕೇಶನ್ ಬರ್ತದಕ್ಕ.
ಯಾಕ ಹಾಕ್ಬಿಡು, ಸುಮ್ಮನೆ ಮಾಡ್ತೀನಿ.
ನನ್ನ ನೋಡು, ನನ್ನ ನೋಡು.
C
okay friends, ನಾಳೆ ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ.
Bye bye, good night. Okay, bye bye, good night.
bye bye, good night.
Bye bye, good night.